ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೋಮವಾರ ಎಪಿಸೋಡಲ್ಲಿ ಸಕ್ಕರೆ ಪೂಜೆ ಮಾಡೋಕ್ಕೆ ಹೋಗ್ತಾಳೆ. ಆದರೆ ಮೀನವರ ಸ್ನೇಹಿತರು ಬಂದಿರ್ತಾರೆ. ಅವ್ರು ಕೇಳ್ತಾರೆ, ನೀನಲ್ವಾ ಪೂಜೆ ಮಾಡ್ತಾಯಿದ್ದೀರ, ಯಾಕೆ ನಿಮ್ಮ ಅತ್ತೆ ಕೈಲಿ ಮಾಡಿಸ್ತಾ ಇದ್ದೀರಾ ಅಂತ. ಮನ್ ನನ್ನ ಮನೆಗೆ ಬಂದು ನೀವು ಯಾರು ಮಾತಾಡೋಕ್ಕೆ ಅಂತ ಸಕ್ಕರೆ ಹೇಳ್ತಾಳೆ. ಅದು ನೋಡಿ ಮೀನಾ ಹೇಳ್ತಾಳೆ, ಮನೆಗೆ ದೊಡ್ಡವರು ಅವರೇ ಮಾಡಲಿ ಬಿಡಿ ಅಕ್ಕ, ಯಾಕೆ ಬೇಜಾರು ಬಿಡಿ ಅಂತ ಹೇಳ್ತಾಳೆ. ಮನೋಜ ಅಷ್ಟೊತ್ತಲ್ಲಿ, ಅಮ್ಮ ನೀನು ಪೂಜೆ ಮಾಡಮ್ಮ, ಅವ್ರ ಮತ್ತೆಲ್ಲ ತಲೆಗೆ ಹಚ್ಕೋಬೇಡ ಅಂತ ಹೇಳ್ತಾಳೆ. ಸಕ್ಕರೆ ಕರ್ಪೂರ ಹತ್ತಿಸಿ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಅದು ತೊಗೊಂಡು ಬಂದು ಇಡಿ ಅಂತ. ಅವರಿಬ್ಬರು ಒಂದು ಹೊಸ್ದಾಗಿ ಒಂದು ಬಿಸ್ನೆಸ್ ಶುರು ಮಾಡೋಕ್ಕೆ ಅಂತ ರೋಹಿಣಿ ಅದ್ರದ್ದು ಫೋಟೋನ ಬೈಂಡ್ ಹಾಕ್ಸಿ ಇಟ್ಟಿರ್ತಾರೆ. ಪೂಜೆ ಇದಕ್ಕೂ ಪೂಜೆ ಮಾಡಮ್ಮ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಆಗಿ ಆರತಿ ಕೊಡೋಕ್ಕೆ ಅವರ ಸ್ನೇಹಿತರು, ಮೀನಾ ಅವ್ರ ಸ್ನೇಹಿತರ ಹತ್ರಕ್ಕೆ ಹೋಗ್ತಾರೆ. ಅವರ ಸ್ನೇಹಿತರ ಹತ್ರ ಬಂದ್ವಾ, ಸಜ್ಜಪ್ಪ ತಿಂದ್ವಾ, ರವೆ ಉಂಡೆ ತಿಂದ್ವಾ, ಒಸ್ಲಿ ತಿಂದ್ವಾ ತಿಂದ್ವಾ ಹೋಗ್ತಾ ಇರಬೇಕು, ಜಾಸ್ತಿ ಮಾತಾಡೋಕೆ ಹೋಗಬಾರ್ದು, ತೊಗೊಳ್ಳಿ ಮಂಗಳಾರತಿ ಅಂತ ಕೊಡ್ತಾರೆ. ನಂತರ ಮನೋಜ ಅವ್ರ ಕೈಯಲ್ಲಿ, ಅವ್ರ ಅಮ್ಮನ ಕೈಯಲ್ಲಿ ಅದನ್ನು ಕಟ್ ಮಾಡಿಸ್ತಾರೆ. ಕಟ್ ಮಾಡಿಸಿದ್ರೆ ಅದು ಮೇಕಪ್ಪದು ಎಸ್ ಮೇಕಪ್ ಕೋರ್ಸ್ ಅಂತ ಬರೆದಿರುತ್ತೆ. ಅದಕ್ಕೆ ಏನಮ್ಮ ಇದೆಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನು ಆನ್ಲೈನಲ್ಲಿ ಮೇಕಪ್ ಹೇಳ್ಕೊಡ್ತೀನಿ, ಇನ್ಮೇಲಿಂದ ಅದು ಕೋರ್ಸ್ ಶುರು ಮಾಡ್ತಾಯಿದ್ದೀನಿ ಅಂತ. ಎಸ್ ಅಂದರೆ ಶಾಂತಿ ಅಂತ, ಹಂಗಾರೆ ನಿಮ್ಮ ಹೆಸ್ರಿಂದನೇ ಶುರು ಮಾಡಿದ್ದೀನಿ ಅಂತ. ಅದಕ್ಕೆ ಮನೋಜ, ನಿನ್ನ ಹೆಸ್ರೇ ಇಟ್ಟು ನೋಡಮ್ಮ ಶುರು ಮಾಡ್ತಿದ್ದಾಳೆ ನನ್ನ ಹೆಂಡ್ತಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಎಸ್ ಅಂತ ಯಾಕೆ ಇಟ್ಟೆ, ಸಕ್ಕರೆ ಅಂತಲೇ ಇಟ್ಟು ಪೂ ಮಾಡ್ಬೋದಿತ್ತಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ಅತ್ತೆಗೆ ಡೌಟ್ ಬಂದು ನೋಡಿ, ಅದಕ್ಕೆ ಸೊ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವು ಏನೇನೋ ಯೋಚನೆ ಮಾಡಬೇಡಿ, ಎಸ್ ಅಂದರೆ ಸಕ್ಸಸ್ ಅಂತ, ಎಸ್ ಅಂದರೆ ಸಕ್ಕರೆ ಅಂತ, ಎಸ್ ಅಂದರೆ ಶಾಂತಿ ಅಂತ, ಎಲ್ಲ ಆಗುತ್ತೆ ಅಂತ ಹೇಳಿ ಎಸ್ ಅಂತ ಇಟ್ಟಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಹಾಗಾದರೆ ಎಸ್ ಅಂದರೆ ಎಲ್ಲ ಅರ್ಥ ಆಗುತ್ತೆ, ಸಕ್ಕರೆ ಅಂತ ಮಾತ್ರ ಅಲ್ಲ ಅನ್ನೋದು ತೋರಿಸುತ್ತೆ ಅಂತ. ಅದಕ್ಕೆ ಏ ಏನು ನಿಂದು ಅಂತ ಮನೋಜೆ ಬೈತಾನೆ. ಯಾ ಉದ್ಧಾರ ಆಗೋರ್ಗೂ ಬಿಡಲ್ಲ, ಉದ್ಧಾರ ಆಗೋದು ಇಲ್ವಲ್ಲೋ ನೀನು, ಯಾಕೋ ಹೊಟ್ಟೆ ಉರಿ ಪಡ್ತೀಯ ಅಂತ. ಹೊಟ್ಟೆ ಉರಿ ಪಡ್ತಿಲ್ಲ ಕಣೋ, ಆ ಬೋರ್ಡನ್ನು ಮರ್ಮ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ. ಅದಕ್ಕೆ ಸಕ್ಕರೆ ಹೋಗ್ಲಿ ಬಿಡಮ್ಮ, ಯಾಕೆ ಹಂಗೆ ಆಡ್ತೀಯ, ಅವನ್ನ ಯಾವಾಗಲೂ ಹಾಗೇನೆ ಬಿಡು ಅಂತ ಹೇಳ್ತಾನೆ. ಒಟ್ಟಿನಲ್ಲಿ ಏನಾರು ಮಾಡಿ ಚೆನ್ನಾಗಿರಿ ಅಂತೇಳಿ ಆಶೀರ್ವಾದ ಮಾಡ್ತಾಳೆ. ಆಗ ರಂಗನಾಥ್ ಇರಲಿ ಬಿಡಮ್ಮ, ಪ್ರಸಾದ ಎಲ್ಲರಿಗೂ ಕೊಡಮ್ಮ ಅಂತ ಅಂತಾರೆ. ಮೀನಾ ಎಲ್ಲರಿಗೂ ಪ್ರಸಾದ ಕೊಟ್ಟೆ ಅವ್ರ ಸ್ನೇಹಿತರಿಗೂ ಕೊಡ್ತಾರೆ. ಅವ್ರ ಸ್ನೇಹಿತರಲ್ಲೊಬ್ಬರು ಈ ಪ್ರಸಾದ ತಿಂದು ಪ್ರ ಮೀನಾ ನಾವು ಎಷ್ಟೋ ಕಡೆ ಪ್ರಸಾದ ತಿಂದೀವಿ, ಆದರೆ ನಿನ್ನಷ್ಟು ಟೇಸ್ಟಾಗಿ ಮಾಡೋರು ಯಾರೂ ಇಲ್ಲ ಅಂತ. ಅವ್ರು ಸಕ್ಕರೆಗೆ ಹೊಟ್ಟೆ ಉರಿ ಬರ್ಬಿಡುತ್ತೆ. ಸಕ್ಕರೆ ಬಂದು ಬೈತಾಳೆ, ಹೋಗಿದ್ದ ಕಡೆ ಎಲ್ಲ ಗಡತ್ತಾಗಿ ತಿಂದ್ಬಿಡ್ತೀರ, ಹಾಗಾಗಿ ಇದೊಂದು ಡೈಲಾಗ್ ಕೊಡೋಕ್ಕೆ ಬಂದ್ಬಿಡ್ತೀರ ಅಲ್ವಾ ನೀವು ಅಂತ. ಹಾಗಾಗಿ ಅವ್ರ ಸ್ನೇಹಿತ ಮೀನಾ ಸ್ನೇಹಿತರು ಹೇಳ್ತಾರೆ, ತುಂಬ ಜನ ಶ್ರೀಮಂತರು ನಮ್ಮನ್ನು ಪೂಜೆ ಕರಿತಾರೆ, ಆದರೆ ನಾವು ಹೋಗಲ್ಲ, ಪ್ರೀತಿ ವಿಶ್ವಾಸದಿಂದ ಯಾರು ಕರಿತಾರೋ ಅಂಥವ್ರ ಮನೆಗೆ ನಾವು ಹೋಗೋದು ಅಂತ ಹೇಳ್ತಾಳೆ. ಅಷ್ಟು ಮಾತಾಡಿ ಇನ್ನು ನಾವಿಲ್ಲಿರೋದು ಬೇಡ ಅಂತೇಳಿ ಮೀನಾ ನಾವು ಬರ್ತೀವಮ್ಮ ಅಂತ ಹೇಳಿ ಹೊರಟು ಬಿಡ್ತಾರೆ. ಅವಾಗ ಸೂರ್ಯ, ಅಯ್ಯೋ ಅಕ್ಕಂತೀರ ಹಂಗೆ ಹೋಗ್ಬೇಡಿ ಇರಿ, ನಾನೇ ಕಾರಲ್ಲಿ ನಿಮ್ಮನ್ನ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಸಕ್ಕರೆ ಬಂದು ಬೈಯಕ್ಕೆ ಶುರು ಮಾಡ್ತಾಳೆ, ಇವರು ಬೇಟೆ ನಾಯಿಗಳಿದ್ದಂಗೆ ಇವ್ರಿಗೆ ಏನು ಲಕ್ಪತಿ ಮಕ್ಕಳು, ಇವ್ರ ಕಾರೇ ಬೇಕಿತ್ತು ಅಂತ ಬಿಟ್ಟರೆ ಬೇಟೆ ನಾಯಿಗಳಂಗೆ ತಿಂತಾರೆ, ಇವ್ರ ಕಾರಿಲ್ಲದೆ ಹೋಗೋಕ್ಕಾಗಲ್ವಾ ಅಂತ. ಆಗ ಸ ಮೀನಾಗೆ ಸಿಟ್ಟು ಬಂದ್ಬಿಟ್ಟು ಕಡ್ಬನ ಅವ್ರ ಅತ್ತೆ ಕ ಪ್ರಸಾದ ಇದುಕೊಳ್ಳೋಕೆ ಹಾಕ್ತಾರೆ. ತಿನ್ನಿ ಅತ್ತೆ, ಇದು ಬಾಯಿ ತುಂಬ ಹಾಕೊಂಡು ತಿನ್ನಿ, ಅವಾಗ ಮಾತಾಡೋದು ಕಮ್ಮಿ ಆಗುತ್ತೆ ನಿಮಗೆ ಅಂತ. ಆಗ ಸಕ್ಕರೆ ಹೇಳ್ತಾಳೆ, ನೋಡ್ರಿ ಹೆಂಗೆ ಆಡ್ತಾಳೆ ಇವಳು ಅಂತ. ಅದಕ್ಕೆ ನಾನು ಮಾತಾಡೋದು ನಿಲ್ಲಿಸ್ಲಿ ಅಂತ ಕಡುಬನ್ನ ಬಾಯಿಗೆ ತುರ್ಕಿ ಅಂತ ಹೇಳ್ಕೊಡ್ತಾಳೆ, ನೋಡ್ರಿ ಇವಳಿಗೆ ಎಷ್ಟು ಅಹಂಕಾರ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಮೇಲೆ ಎದ್ದು, ಏನಮ್ಮ ಅವಳು ಆಡ್ತಾಳೆ ಅಂತ ನೀನು ಹಂಗೆ ಮಾತಾಡ್ತಿಲ್ಲ, ನಿಂಗೆ ಬುದ್ಧಿ ಬೇಡವೇನಮ್ಮ ಅಂತ ಬೈತಾಳೆ. ಅದಕ್ಕೆ ಮೀನಾ ಸಪ್ಪಗೆ ಮಾಡ್ಕೊಂಡು ಮಕ ನಡ್ಕೋತಾಳೆ. ಅವಳ ಬಾಯಿಗೆ ಏನಾದ್ರು ತುರ್ಕಬೇಕು ಅಂದರೆ ಬೂತ್ ಕುಂಬಳಕಾಯಿ ಸಾಕಾಗುತ್ತೆ, ನಮ್ಮ ಬೂತ್ ಕುಂಬಳಕಾಯಿ ತಂದು ತುರ್ಕಿದ್ರೆ ಆವಾಗ ಬಾಯಿ ಮುಚ್ಚುತ್ತೆ ಕಣಮ್ಮ, ಅದು ಸಾಕಾಗಿಲ್ಲ ಅಂದ್ರೆ ಸೋರೆಕಾಯಿ ತುರುಕ್ಬೇಕಾಗತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸಕ್ಕರೆ ಸಿಟ್ಟು ಮಾಡ್ಕೊಂಡು ಹೊರಟು ಬಿಡ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿ ಅಜ್ಜಿ ತಾತ ನೋಡಿಕೊಂಡು ಮೀನಾನು ಸೂರ್ಯ ಬರ್ತಾರೆ. ಇಲ್ಲಿ ಅಜ್ಜಿ ತಾತ ಚಪ್ಪಲಿ ಹೊಲ್ಕೊಂಡು ಇರ್ತಾರೆ. ಏನಮ್ಮ ಅಜ್ಜಿ ತಾತ ಹೇಗಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ತಾತ ಹೇಳ್ತಾರೆ, ಸೂರ್ಯ ನೀನು ಕೊಟ್ಟಿರೋ ಕೆಲಸದಿಂದ ನನಗೊಂದು ನಿಮಿಷ ಪುರ್ಸೊತ್ತಿಲ್ಲದೆ ದುಡಿತಿದ್ದೀನಿ ಕಣೋ, ಅದೇನು ಕೈಯೋ ಏನೋ ನೀನು ಕೊಟ್ಟಿದ್ದ ಕೆಲಸ ನಂಗೆ ತುಂಬ ಜೀವನಕ್ಕೆ ಉದ್ಧಾರ ಆದ್ವಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಷ್ಟು ದಿನ ನನ್ನ ಕೈ ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ತಾಯಿದ್ದೆ, ಆದರೆ ನೀನು ಒಬ್ಬನೇ ತಾತ ನನ್ನ ಕೈ ಚೆನ್ನಾಗಿದೆ, ನಾನು ಚ ಒಳ್ಳೆಯವನು ಅಂತ ಹೇಳಿದ್ದು ಅಂತ ಹೇಳ್ತಾಳೆ. ಹಾಗಾಗಿ ಮೀನಾ ಅವರಿಬ್ರಿಗೂ ಒಂದು ಪಂಚೆನೂ ಸೀರೆ ತೊಗೊಂಡು ಬಂದು, ಅಜ್ಜಿ ತಾತ ತೊಗೊಳ್ಳಿ, ಇದು ನಿಮಗೋಸ್ಕರ ತಂದಿದ್ದೀವಿ, ನಮಗೇನೋ ನಿಮ್ಮನ್ನು ಕೊಡಬೇಕು ಅನಿಸ್ತು ಅದಕ್ಕೆ ತಂದಿದ್ದೀವಿ ಅಂತ. ಅಜ್ಜಿ ತಾತ ಬೇಡಮ್ಮ ಇದೆಲ್ಲ, ನೀವು ಆಲ್ರೆಡಿ ನನಗೆ ಕೊಟ್ಟಿದ್ದೀರಾ, ನೀವು ಕಷ್ಟಪಟ್ಟು ದುಡಿತಿದ್ದೀರಾ ಅಂಥದ್ರಲ್ಲಿ ಈ ಕಷ್ಟದಲ್ಲಿ ಇದನ್ನು ಯಾಕೆ ಮಾಡೋಕ್ಕೆ ಹೋಗ್ತೀರಾ ಅಂತ ಕೇಳ್ತಾರೆ. ಇಲ್ಲ ಅಜ್ಜಿ ತಾತ, ಇದೇನೋ ನಮ್ಮ ಖುಷಿಗೆ ನಾವು ತಂದಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ಹೇಳಬೇಕಾದ್ರೆ ಸೂರ್ಯ ದಿಢೀರಂತ ನಾನು ನಿಮ್ಗೊಂದು ವಿಷಯ ಹೇಳಬೇಕು, ಅದೇನು ಅಂದರೆ ನಮ್ಮ ಮನೇಲಿ ಅನ್ನೋ ಅಷ್ಟರಲ್ಲಿ ಮೀನಾ ಸುಮ್ಮನಿರಿ, ಬಾಯಿ ಮುಚ್ಚ್ರಿ, ನಡೀರಿ ಆ ಕಡೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆವಾಗ ಸೂರ್ಯ ಯಾಕೆ ಇಲ್ಲ ಕಣೆ, ನಾನು ಅಜ್ಜಿ ತಾತನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಮೀನಾ ಹೇಳ್ತಾಳೆ, ನೀವೇನು ಡಿಪಾರ್ಟ್ಮೆಂಟ್ ವಿಷಯನೂ ಹೇಳೋದು ಬೇಡ, ಬನ್ನಿ ಆ ಕಡೆ ಹೋಗೋಣ ಅಂತ ಹೇಳಿ ಕರ್ಕೊಂಡೋಗಿ, ನೀವೇನು ಹೇಳೋಕೆ ಹೋಗ್ತಾ ಇದ್ದೀರೋ ನಂಗೆ ಗೊತ್ತು ರೀ, ಮನೆಗೆ ಪೂಜೆ ನಡೀತಿದೆ, ಬನ್ನಿ ಊಟ ಮಾಡ್ಕೊಂಡು ಹೋಗ್ಬೋರಂತ ಕರೆಯೋಕೆ ಹೇಳ್ತಿದ್ದೀರಾ ಅಲ್ವೇನ್ರಿ ಅಂತ ಹೇಳ್ತಾಳೆ. ಹೌದು ಕಣೆ, ಅಜ್ಜಿ ತಾತ ಪಾಪ ಅಲ್ವೇನ್ರಿ, ಅವ್ರನ್ನ ಕರೆದು ಮೊಸರು ಗಿಸ್ರನ್ನ ಕೊಡಲ್ವೇನೆ ನೀನು ಅಂತ ಕೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ನನಗೂ ಕೊಡಬೇಕು ಅಂತ ಆಸೆ ಇದ್ದರೆ ಅಲ್ಲಿ ಬಂದರೆ ಅತ್ತೆ ಅವಮಾನ ಮಾಡ್ತಾರೆ ಕಣೆ, ಅದು ಈ ವಯಸ್ಸಲ್ಲಿ ಅವಮಾನ ಮಾಡಿಕೊಂಡು ಅವರು ಕಣ್ಣೀರು ಹಾಕ್ಕೊಂಡು ಬರೋದು ಒಳ್ಳೇದಲ್ಲ, ನಮಗೂ ಅದು ಶ್ರೇಯಸ್ಸಲ್ಲ ರೀ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಸಕ್ಕರೆ ಅಂತಾಳೆ ಅಂತ ಸಕ್ಕರೆ ಅಂತಾರೆ ಅಂತ ನಾವು ಯಾರು ನಮ್ಮ ಖುಷಿ ನಾವು ಹಾಳು ಮಾಡ್ಕೊಳಕ್ಕಾಗತ್ತಾ, ಯಾರನ್ನೂ ಕರೀಲೇಬೇಡ್ದ ಅಂತ ಹೇಳ್ತಾರೆ. ಅದಕ್ಕೆ ಅವಳಂತಾಳೆ, ಸಕ್ಕ ಮೀನಾ ಹೇಳ್ತಾಳೆ, ಕರೀಲೇಬಾರ್ದು ಅಂತಲ್ಲ, ಅವರಿರೋವರೆಗೂ ನಾವು ಕರೆಯೋಕ್ಕಾಗಲ್ಲ ರೀ, ಯಾಕಂದರೆ ಈ ವಯಸ್ಸಾದ ಕಾಲದಲ್ಲಿ ದುಡ್ಕೊಂಡು ತಿಂತಿದ್ದಾರೆ, ಅಲ್ಲಿ ಬಂದು ಅವಮಾನ ಆದರೆ ಆ ಅವಮಾನ ಅವ್ರು ಸಹಿಸೋಷ್ಟು ಶಕ್ತಿ ಅವ್ರಿಗಿಲ್ಲ, ಬೇಡ ರೀ ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಹಾಗಂತ ಸಕ್ಕರೆ ಬೈಬಾರ್ದಲ್ಲ, ಆ ಥರ ನಾನು ಮಾಡ್ತೀನಿ ಬಿಡು ಅಂತ, ನೀವು ಹೇಳಿದ ತಕ್ಷಣ ಕೇಳ್ಬಿಡ್ತಾರೆ ಹಾಗಾದರೆ ಅಂತ. ನಿನಗೆ ಬೈತಾರಲ್ವ ನೀನು ಕೇಳಿಸ್ಕೊ, ಆದರೆ ನನ್ನ ಹಣೆ ಬರ ನಾನು ಕೇಳಿಸ್ಕೊಂಡು ಬಿದ್ದಿದ್ದೀನಿ ಅಂತ ಅವ್ರು ಕೇಳಿಸ್ಕೊಂಡು ಬಿದ್ದಿರಲ್ಲ, ಹಾಗಾಗಿ ನೀವು ಅಜ್ಜಿ ತಾತನ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಕರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಇವರಿಬ್ಬರು ಜೋರು ಜೋರಾಗಿ ಮಾತಾಡೋದು ನೋಡಿ ಅಕ್ಕಪಕ್ಕದ ರೋಡಲ್ಲಿ ಹೋಗೋರೆಲ್ಲ, ಏನಪ್ಪ ಗಂಡ ಹೆಂಡ್ತೀರು ನೀವು ಇಬ್ಬರು ಇಷ್ಟೊಂದು ಬೀದಿಲಿ ನಿಂತ್ಕೊಂಡು ಜಗಳ ಆಡ್ತಿದ್ದೀರ, ಮನೆಗೆ ಹೋಗಿ ಜಗಳ ಆಡಿ ಅಂತಾರೆ. ಆವಾಗ ಇವರಿಬ್ರಿಗೆ ರಿಯಲೈಸ್ ಆಗುತ್ತೆ, ಓ ನಾವು ಜೋರಾಗಿ ಮಾತಾಡ್ತಿದ್ದೀವಿ, ರೋಡಲ್ಲಿದ್ದೀವಿ, ನಾವು ಇಷ್ಟು ಜೋರಾಗಿ ಮಾತಾಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ರಿಯಲೈಸ್ ಆಗಿ ಬರ್ತಾರೆ. ಕೊನೆಗೆ ಅಜ್ಜಿ ತಾತ ಹೇಳ್ತಾರೆ, ಯಾಕಪ್ಪ ಅಷ್ಟು ದೂರ ಹೋಗಿ ಮಾತಾಡಿದ್ರಿ ಅಂತ.
ಇಲ್ಲ, ಇವರಿಬ್ಬರು ನಮ್ಮ ಮನೆಯವರು ನಿನ್ನನ್ನು ಎಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತಿದ್ರು, ಆದರೆ ನಾನು ಬೇಡ ಅಂದೆ, ಹಾಗಾಗಿ ಅವ್ರಿಗೆ ಬೇಜಾರಾಗಿದೆ ಅಷ್ಟೇ ಅಂತ. ಎಲ್ಲಿಗಮ್ಮ ಅಂತ ಕೇಳ್ತಾರೆ. ಇಲ್ಲ, ನಿಮ್ಮನ್ನು ಕಾರಲ್ಲಿ ಕರ್ಕೊಂಡೋಗಿ ಹೋಟ್ಲಲ್ಲಿ ತಿನ್ನಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ರು, ಅದು ನಾನು ಬೇಡ ಅಂದೆ, ಇನ್ನೊಂದು ದಿನ ಯಾವತ್ತಾರು ಕರ್ಕೊಂಡು ಹೋಗ್ತೀನಿ ಅಜ್ಜಿ ತಾತ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಕಟ್ ಮಾಡಿದ್ರೆ ರೋಹಿಣಿ ಪೂಜೆ ಮನೆಗೆ ಬಂದಿರ್ತಾಳೆ. ಅಲ್ಲಿ ಬಂದು ದೊಡ್ಡ ಬಿಗ್ ಪ್ಲ್ಯಾನ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಪೂಜೆ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ. ನಾನು ನಿನಗೊಂದು ಸ್ವಲ್ಪ ಅಮೌಂಟ್ ಕೊಡ್ತೀನಿ, ಇವತ್ತಿನ ಪೂಜೆಗೆ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಅದಕ್ಕೆ ಕೋಲಾಟ ಆಡೋದ್ರಿಂದ ಕೋಲುಗಳನ್ನ ತೊಗೊಂಡು ನಿನ್ನ ಮನೆಗೆ ಬಾ. ಕೋಲ ಆಡಬೇಕಾದ್ರೆ ಮೀನಾ ಡ್ಯಾನ್ಸ್ ಮಾಡಬೇಕಾದ್ರೆ ಸೂರ್ಯ ಅದನ್ನು ವೀಡಿಯೋ ರೆಕಾರ್ಡ್ ಮಾಡ್ತಾನೆ. ಅವನು ರೆಕಾರ್ಡ್ ಮಾಡೋ ಟೈಮಲ್ಲಿ ನೀನು ನೀವು ಬನ್ನಿ ಡ್ಯಾನ್ಸ್ ಆಡಿ, ನಾನು ಅದು ರೆಕಾರ್ಡ್ ಮಾಡ್ತೀನಿ ಅಂತ ಹೇಳಿ ಆ ಫೋನಿಂದ ನಿನ್ನ ಫೋನ್ಗೋ ಇಲ್ಲ ನನ್ನ ಫೋನ್ಗೋ ಆ ವೀಡಿಯೋನ ಸೆಂಡ್ ಮಾಡ್ಕೊ. ಹೀಗೆ ಮಾಡೋದ್ರಿಂದ ಆ ಫೋನ್ ನಮಗೆ ಸಿಗುತ್ತೆ. ಆವಾಗ ಸೂರ್ಯನಿಗೆ ಏನು ವೀಡಿಯೋ ಸಿಗುತ್ತೆ, ಅವನಿಗೆ ಬುದ್ಧಿ ಕಲಿಸ್ದಾಗಾಗುತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಕಟ್ ಮಾಡೋದಲ್ಲೇ ಎರಡನೇ ದಿವಸದ ಪೂಜೆ ಇಲ್ಲಿ ಶುರು ಆಗುತ್ತೆ. ಹಾಗಾಗಿ ರಂಗನಾಥ ಪೂ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದು ಕೂತ್ಕೋತಾರೆ. ಆದರೆ ಸೂರ್ಯಂಗೊಂದು ಡೌಟ್ ಆಗುತ್ತೆ, ಏನಾಗಪ್ಪ ಏನಪ್ಪ ಎಲ್ಲ ಪೂಜೆಗಳಲ್ಲಿ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ, ಬಳೆ, ಬಾಳೆಹಣ್ಣು, ಎಲೆ ಅಡಿಕೆ, ಅರ್ಶಿನ ಕುಂಕುಮ, ಬ್ಲೌಸ್ ಪೀಸು ಎಲ್ಲ ಕೊಡ್ತಾರೆ, ಈ ಗಂಡು ಮಕ್ಕಳು ನನ್ನ ಮಕ್ಕಳು ಪಿಚಾಚಿ ನನ್ನ ಮಕ್ಳಿಗೆ ಏನೂ ಕೊಡಲ್ವಾ ಅಂತ. ಅದಕ್ಕೆ ಅವರಪ್ಪ ಹೇಳ್ತಾರೆ, ನೀನು ಹೇಳ್ದಲ್ಲ ಮನೆ ಹಾಳು ಮ ಗಂಡು ಮಕ್ಕಳು ಅಂತ, ಏನಪ್ಪ ನೀನು ಹಿಂಗಂತೆ, ನಾವೆಲ್ಲ ಮನೆ ಹಾಳು ಮಕ್ಕಳ ಹಾಗಾದರೆ ಸಿಗಲ್ವಾ ಅಂತ ಕೇಳ್ತಾರೆ. ಮನೆ ಹಾಳು ಮಕ್ಕಳು ಅಂದರೆ ಮನೆ ಕೆಲಸ ಮಾಡೋ ಮಕ್ಕಳು ಅಂತ ಅರ್ಥ ಕಣೋ. ಹಸುಗಳು ದನಗಳನ್ನ ಮನೆ ಮಕ್ಕಳ ಥರ ಯೋಚನೆ ಮಾಡ್ತಾನೆ. ಅವ್ರಿಗೇನಿದ್ರು ಹೊಲದಲ್ಲಿ ಕೆಲಸ ಮಾಡೋಕ್ಕಷ್ಟೇ, ಆದರೆ ಹೊಲದಲ್ಲಿ ಬೆಳೆದಿದ್ದು ಬೆಳೆನ ತಿನ್ನೋ ಅಧಿಕಾರ ಅವ್ರಿಗಿಲ್ಲಲ್ಲ. ಹಾಗಾಗಿ ಗಂಡು ಮಕ್ಕಳನ್ನ ಮನೆ ಹಾಳು ನನ್ನ ಮಕ್ಕಳು ಅಂತ ಅನ್ನೋದು ಅಂತ ಅವರಪ್ಪ ಬಿಡಿಸಿ ಹೇಳ್ತಾರೆ. ಅಷ್ಟೊತ್ತಲ್ಲಿ ಶ್ರುತಿಯವರ ತಾಯಿ ಎಂಟ್ರಿಯಾಗಿ ಮನೆಯೊಳಗೆ ಬರ್ತಾರೆ. ಬರ್ತಾ ಇದ್ದಾಗೆ ಚೆನ್ನಾಗಿದ್ದೀರಾ ಬಿಗ್ರಿ ಅಂತ ಕೇಳ್ತಾರೆ. ಹ್ಞೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ. ಅಲ್ಲೋಗಿ ಸಕ್ಕರೆ ಓಡಿ ಬಂದು ಅವ್ರ ಅಮ್ಮನ ಮಾತಾಡ್ತಾರೆ, ಶ್ರುತಿಯವ್ರ ಅಮ್ಮನ. ಚೆನ್ನಾಗಿದ್ದೀರಾ ಬಿಗ್ರೆ ಅಂತ ಬಂದು ಮಾತಾಡಿಸಿ ಕೂತ್ಕೋತಾರೆ. ಯಾಕೆ ಬಿಗ್ರೆ ನಿಮ್ಮ ಮನೆಯವ್ರು ಬಂದಿಲ್ಲ ಅಂತ. ಇಲ್ಲ, ಇಲ್ಲಿ ಬಂದರೆ ತುಂಬ ಜನ ಅವಮಾನ ಮಾಡ್ತಾರೆ, ಹಾಗಾಗಿ ಬರಲ್ಲ ಅಂತ. ಸೂರ್ಯಂಗೆ ಸಿಟ್ಟು ಬಂದು, ತುಂಬ ಜನ ಅಂತ ಯಾರೂ ಇಲ್ಲ, ನಾನು ಒಬ್ಬನೇ ಇದ್ದೀನಿ ಸೂರ್ಯ ಅಂತಲೇ ಹೇಳಿ ಅಂತ. ಹೌದು ಸೂರ್ಯ, ನಿನಗೆ ಯಾಕಪ್ಪ ಬೇಜಾರಾಗೋದು, ನೀನು ಮಾಡೋ ಅವಮಾನಕ್ಕೆ ನನ್ನ ಗಂಡ ಇಲ್ಲಿಗೆ ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರವಿಗೆ ಸಿಟ್ಟು ಬಂದಿನಿ ಶ್ರುತಿಗೆ ಹೇಳ್ತಾನೆ, ನಿಮ್ಮ ಅಪ್ಪನ ಕರಿ ಅಂತ ನಾನು ಹೇಳಿರಲಿಲ್ವಾ, ಫೋನ್ ಮಾಡಿ ಕರಿ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಿಮ್ಮ ಹತ್ರನೂ ಫೋನ್ ಇದೆ, ಕಾಲ್ ಇದೆ, ಎಲ್ಲ ಕಾಲ್ ಸ್ಪೆಷಲ್ ಇದಿದೆ, ಹಾಗಾಗಿ ನೀವೇ ಕಾಲ್ ಮಾಡಿ ನಮ್ಮ ಅಪ್ಪನ ಕರೀರಿ ಅಂತ ಹೇಳಿ ಹೋಗ್ತಾರೆ. ಈಗ ಕೋಲಾಟ ಶುರು ಆಗೋ ಟೈಮ್ ಆಗೋದ್ರಿಂದ ಪೂಜಾ ಕೋಲಾಟದ ದೊಣ್ಣೆಗಳು ತೊಗೊಂಡು ಮನೆಗೆ ಬರ್ತಾಳೆ. ರೋಹಿಣಿ ಕೇಳ್ತಾಳೆ, ಯಾಕೆ ಇಷ್ಟೊತ್ತು ಲೇಟು ಅಂತ. ಇಲ್ಲ ಅವರೇ ಹೇಳಿರು, ಇಲ್ಲ ಟೈಮ್ ಆಗೋಯ್ತು ಕಣೆ ಕೊಡೋದು ಅಂತ. ಅದಕ್ಕೆ ಮನೋಜ್ ಅಲ್ಲಿ ಬಂದು, ಯಾಕಿಬ್ಬರು ಹಿಂಗೆ ಗುಸು ಗುಸು ಮಾತಾಡ್ತಿದ್ದಾರೆ, ಏನಿದೆ ಇದು ಕೋಲಾಟ ಎಲ್ಲ ಅಂತ. ಇಲ್ಲ ಇದನ್ನು ಹೇಳಿರೋದು ಮೀನಾ ಅವರೇ, ಅದಕ್ಕೆ ತರಿಸಿ, ಈ ಮೀನೊಂದು ಜಾಸ್ತಿ ಆಗುತ್ತೆ, ನಿನ್ನೆ ಪೂಜೆ ಮಾಡಬೇಕು ಅಂತಾಳೆ, ಕೋಲಾಟ ಆಡಬೇಕು ಅಂತಾಳೆ, ಡ್ಯಾನ್ಸ್ ಆಡಬೇಕು ಅಂತಾಳೆ, ಇರೋ ಅವಳಿಗೆ ಹೋಗಿ ಮಾಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಮೀನಾ ಏನಿದೆ ಇವೆಲ್ಲ ಕೋಲಾಟ ಅಂತ ಕೇಳ್ತಾನೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ತುಂಬ ಆ್ಯಕ್ಟಿಂಗ್ಗಳು ಡ್ರಾಮಾಗಳು ಆಡೋದು ಶುರು ಮಾಡಿಬಿಟ್ಟವಳು ಕಣೋ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನಾವು ಇಟ್ಟಿರೋ ಪೂಜೆ ಆ ಅಮ್ಮನಿಗೆ ನಾಟ್ಯ ಪ್ರಿಯೆ, ಸಂಗೀತ ಪ್ರಿಯೆ ಮತ್ತು ಪೂಜೆ ಪ್ರಿಯೆ, ಹಾಗಾಗಿ ಅವಳನ್ನ ಬಂದಾಗ ಕುಣಿಸಿ ಆಡಿಸಿ ಕುಣಿಸಿ ಕಳಿಸಿದ್ರೆ ಅವಳ ಮನಸ್ಸು ತುಂಬ ಖುಷಿಪಟ್ಟು ನಮ್ಮನ್ನ ಮನೆಯಾರೇ ಹರ್ಸೋಗ್ತಾಳೆ, ಹಾಗಾಗಿ ಅಮ್ಮನ ಚೆನ್ನಾಗಿ ಕಳಿಸ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನನಗೂ ದೇವ್ರ ಬಗ್ಗೆ ನಿನಗಿಂತ ಚೆನ್ನಾಗಿ ಗೊತ್ತು, ಹಾಗಾಗಿ ದೇವ್ರ ವಿಚಾರ ನಾನು ಮಾತಾಡೋಣ, ಮಾಡ್ಕೊ ಮಾಡ್ಕೊ ಅದೇನು ಮಾಡ್ಕೊತೆ ಮಾಡ್ಕೊ ಅಂತ ಹೇಳಿ ಹೋಗಿ ಸಕ್ಕರೆ ಕೂತ್ಕೋತಾಳೆ. ಅದೇ ಟೈಮ್ಗೆ ಸಕ್ಕರೆ ಸ್ಟೂಡೆಂಟ್ಗಳೆಲ್ಲ ಮನೆಗೆ ಬರೋಕ್ಕೆ ಶುರು ಆಗ್ತಾರೆ.
ಒಬ್ರೊಬ್ಬರೇ ಒಬ್ರೊಬ್ಬರೇ ಬರ್ತಾ ಬರ್ತಾ ಲಾಸ್ಟಲ್ಲಿ ಇಬ್ಬರು ರತಿ ಮನ್ಮಥರು ಇಬ್ಬರು ಬರ್ತಾರೆ. ಅದು ನೋಡಿ ಸೂರ್ಯನಿಗೆ ಟೆನ್ಷನ್ ಆಗುತ್ತೆ. ನೋಡಪ್ಪ ಇವರೇ ಕಣಪ್ಪ, ಇಬ್ಬರು ಒಬ್ರಿಗೊಬ್ರು ಅಂಟ್ಕೊಂಡು ಬರ್ತಿದ್ದಾರೆ ನೋಡಪ್ಪ ಹೆಂಗೆ ಬಂದು ಕೂತವ್ರೆ ಅಂತ. ಅವನು ಬಂದವನೇ ರತಿ ಪಕ್ಕನೇ ಬಂದು ಕೂತ್ಕೋತಾನೆ. ಸೂರ್ಯಂಗೆ ಅದು ನೋಡಿ ಸಹಿಸೋಕ್ಕಾಗಲ್ಲ. ಇವರೇನು ಸಕ್ಕರೆ ಅದನ್ನು ಅಬ್ಸರ್ವ್ ಮಾಡಲ್ಲ. ಆದರೆ ಸೂರ್ಯ ಮತ್ತು ಅವರಪ್ಪ ಇಬ್ಬರು ಅಬ್ಸರ್ವ್ ಮಾಡಿ ಕಣ್ಣು ಕಣ್ಣಲ್ಲಿ ಸನ್ನೆ ಮಾಡಿಕೊಂಡು ಈ ರತಿ ಮನ್ಮಥನ ದೂರ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಮನ್ಮಥನ ಹತ್ರ ಹೋಗಿ, ಏನಪ್ಪ ಯಾವಾಗಲೂ ಹೋಗಲಿ ಹೆಣ್ಣು ಹುಡುಗಿ ಹತ್ರ ಪಕ್ಕ ಕೂತ್ಕೋತೆ, ಹೋಗಲ್ಲ ನಮ್ಮಣ್ಣ ಮನೋಜ ನಿಂತವನು ಅವ್ನ ಪಕ್ಕ ನಿಂತ್ಕೊ ಅಂತ ಹೇಳ್ತಾನೆ. ಅವನು ಮನ್ಮಥ ಹೋಗಿ ಹಾಯ್ ಅಂತ ಹೇಳ್ತಾನೆ. ರೋ ಅದಕ್ಕೆ ಮನೋಜ ಹೇಳ್ತಾನೆ, ಹಾಯ್ ಅಂತ ನಾನೇ ಕೇಳಬೇಕು, ನೀನು ಹೇಳಿದ ತಕ್ಷಣ ಹೇಳೋಕ್ಕಾಗುತ್ತಾ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಹಾಯ್ ಹೇಳೋಕೆ ಅದೇನು ಬೇಕಾ ಅಂತ. ಹಾಗೆ ಈಗ ಹಾಯ್ ಹೇಳ್ತೀನಿ, ನೀನು ಹಾಯ್ ಹೇಳು ಅಂತಾನೆ. ಅವನಿಗೆ ತಲೆ ಕೆಟ್ಟದಂಗಾಗುತ್ತೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೋಡ್ದಾ ಹೆಂಗಿದೆ ಮನೋರಂಜನೆ, ಇನ್ನೊಂದು ಎರಡು ನಿಮಿಷ ಇರು, ಇನ್ನೂ ಸಖತ್ತಾಗಿರುತ್ತೆ ಅಂತ ಹೇಳಿ ಕಳಿಸ್ತಾನೆ. ಸಕ್ಕರೆ ಹೇಳ್ತಾಳೆ, ಹೋಗಪ್ಪ ನೀನು ಅಲ್ಲೋಗಿ ಕುತ್ಕೋ, ಅವ್ನು ಯಾವಾಗಲೂ ಹಂಗೆ ಆಡೋದು ಅಂತ ಹೇಳ್ತಾಳೆ. ಮೀನಾ ಸಂಗೀತ ರೋಹಿಣಿ ಮತ್ತು ಶ್ರುತಿ ಬನ್ನಿ ಕೋಲಾಟ ಆಡೋಕ್ಕೆ ಶುರು ಮಾಡೋಣ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನನ್ನ ಫ್ರೆಂಡ್ಸ್ಗಳು ತುಂಬ ಚೆನ್ನಾಗಿ, ನನ್ನ ಸ್ಟೂಡೆಂಟ್ಗಳು ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ, ಅವ್ರನ್ನೂ ಸೇರಿಸ್ಕೊಂಡು ಕೋಲಾಟ ಆಡು ಅಂತ. ಹ್ಞೂ ಸರಿ ಅತ್ತೆ ಅಂತ ಹೇಳಿ ಎಲ್ಲರೂ ಕೋಲಾಟ ಆಡೋಕ್ಕೆ ಶುರು ಮಾಡ್ತಾರೆ. ಡ್ಯಾನ್ಸ್ ಆಡ್ತಾ ಆಡ್ತಾ ಪೂಜೆಗೂ ಮತ್ತು ರೋಹಿಣಿಗೂ ಸೂರ್ಯನ ಕೈಯಲ್ಲಿರೋ ಫೋನ್ ಮೇಲೆ ಪ್ರಜ್ಞೆ ಇರುತ್ತೆ. ರೋಹಿಣಿ ಹೇಳ್ತಿರ್ತಾಳೆ ಪೂಜಾಂಗೆ, ನೋಡು ಸೂರ್ಯ ಫೋನ್ ಹಿಡ್ಕೊಂಡಿರ್ತಾನೆ, ಅವ್ನು ಹೆಂಗಾರು ಮಾಡಿ ಈಸ್ಕೊ ಒಂದೆರಡು ರೌಂಡ್ ಆದಮೇಲೆ ಅಂತ. ಆದರೆ ಸೂರ್ಯ ಫೋನಲ್ಲಿ ರೆಕಾರ್ಡ್, ಆದರೆ ಸೂರ್ಯಂಗೆ ಇದ್ರ ಬಗ್ಗೆ ಪರಿಜ್ಞಾನನೇ ಇಲ್ಲದೆ ಅವನು ಡ್ಯಾನ್ಸ್ನ ಎಂಜಾಯ್ ಮಾಡ್ತಾ ಇರ್ತಾಳೆ. ನಾಳೆ ಪೂಜೆ ಹಾಗಾದರೆ ಸೂರ್ಯಂದು ಫೋನ್ ಇಸ್ಕೋತಾಳೆ, ವೀಡಿಯೋ ಸೆಂಡ್ ಮಾಡ್ಕೋತಾಳೆ. ಹಾಗಾದರೆ ಸೂರ್ಯ ಸಿಗಾಕೊತಾನೆ. ಹಾಗಾದರೆ ನಾಳೆನ ಎಪಿಸೋಡಲ್ಲಿ ನೋಡೋಣ. ಜೈ ಶ್ರೀರಾಮ್.